ಜಯಮೃತ್ಯುಂಜಯ ಸ್ವಾಮಿಗಳು ಅಲ್ಲೊಂದು ಸಲಹೆ ಕೊಟ್ಟರು, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ RCB ಅಂದಂತ ಮಾತು ಹೇಳಿದ್ದಾರೆ. ಬಾಗಲಕೋಟೆನಲ್ಲಿ ಸೇರಿದಾಗ ಆ ಹೆಸರನ್ನೂ ಅಲ್ಲಿ ತೀರ್ಮಾನ ನಾವು ಮಾಡೋದಿಲ್ಲ.
ಅಲ್ಲ, ಬೇರೆ ಸಮುದಾಯದವ್ರು ಏನ್ ಮಾಡೋದು?
ಈಗ ಸರ್, ಅಲ್ಲ, ಬೇರೆ ಸಮುದಾಯ ಇದೆ ಅಲ್ಲ ಸರ್, ದೊಡ್ಡ ಸಮುದಾಯ ಇದೆ, ಅವರೆಲ್ಲ
ಬೇರೆ ಸಮುದಾಯದವ್ರು ಏನ್ ಮಾಡೋದು?
ಯಾವುದು
ಬೇರೆ ಇದೆ, ಮರಾಠ ಸಮಾಜ ಇದೆ, ಶಿವಾಜಿ ಹೆಸರು ಹಾಕೊಳ್ಳಿ, ಎಲ್ಲ ಹಾಕೊಳ್ಳಿ, ನೀವು ಎರಡೇ ಯಾಕೆ ತಗೊಳಕತ್ತೀರಿ?
ಎಲ್ಲ ಹಿಂದೂ ಹೂನಣ ನಾವಿಲ್ಲ ಅಂದಿಲ್ಲ, ಅವ್ರದ್ದೊಂದು ಸಲಹೆ ಕೊಟ್ಟಿದ್ದಾರೆ. ಅವತ್ತು ಬಾಗಲಕೋಟೆ ತೀರ್ಮಾನ ತಗೋತೀವಿ ಎಲ್ಲ ಸಮಾಜಕ್ಕೂ ಕೂಡ. ಈಗ ಉದಾಹರಣೆಗೆ ನಾನು ಹೇಳ್ತೀನಿ, ರಾಯಣ್ಣ ಚೆನ್ನಮ್ಮ ಅಂದರೆ ಅನೇಕರು ಅನ್ಕೊಂಡ್ಬಿಟ್ಟಿದ್ದಾರೆ ಇವ್ರು ಕುರುಬರಿಗೆ ಲಿಂಗಾಯತರು ಸೀಮಿತ ಅಂತ. ಅಲ್ಲ, ಸ್ವಲ್ಪ ತಡ್ರಿ ಸರ್, ಸ್ವಲ್ಪ ತಡೀರಿ ಸರ್, ನಾನು ಹೇಳೋದು ಕೇಳ್ತೀರ ಒಂದು ನಿಮಿಷ. ನೀವು ಈ ಪತ್ರಗೋಷ್ಠಿ ನೀವು ತಗೋತೀರ, ನಾನು ತಗೋತಾ ಇದ್ದೀನಿ. ನಾನು ಹೇಳೋದನ್ನ ಕೇಳಿಯಪ್ಪ, ಖಂಡಿತ ನೀವು ಹೇಳ್ತೀನಿ, ಕೇಳ್ತೀನಿ, ಉತ್ತರ ಕೊಡ್ತೀನಿ, ಮತ್ತೆ ಕೇಳಿ. ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ತಾಯಿ ಮಕ್ಕಳ ಸಂಬಂಧ. ಚೆನ್ನಮ್ಮನ್ನ ರಾಯಣ್ಣ ಅಮ್ಮ ಅಂತ ಕರಿತಾ ಇದ್ದ, ಅದೇ ರೀತಿ ಚೆನ್ನಮ್ಮ ರಾಯಣ್ಣನ ಮಗನೇ ಅಂತ ಕರಿತಾ ಇದ್ದರು.
ಸರ್, ನಮ್ಗೆ ಈ ಕ್ವಶನ್ ಅಲ್ಲ ಸರ್, ನಮ್ದು.
ಸ್ವಲ್ಪ ತಡೀರಿ ಸರ್, ನೀವು ಇಷ್ಟು ಸೀನಿಯರ್ ಪತ್ರಕರ್ತರು, ನಾನು ಹೆಂಗೆ ಮಾತು ನಾನು ಏನು ಮಾಡಲಿ? ನಾನು ಹೇಳ್ತಿರೋದೇನು, ಇವರು ಬ್ರಿಟಿಷರ ವಿರುದ್ಧವಾಗಿ ಹೋರಾಟ ಮಾಡಿದಂಥ ಸ್ವಾತಂತ್ರ್ಯ ಹೋರಾಟಗಾರರು ಇವರು. ಅವ್ರನ್ನ ಜಾತಿಗೆ ಸೀಮಿತ ಮಾಡೋದು ಸೂಕ್ತ ಅಲ್ಲ. ಇದಲ್ಲಿ ಚರ್ಚೆ ಆಗತ್ತೆ, ಯಾರ ಹೆಸರು ಇಡಬೇಕು ಅಂತ ಆಮೇಲೆ ತೀರ್ಮಾನ ತಗೋತೀವಿ.
ಅಲ್ಲ, ಈಗ ನಿಮ್ ಸಂಘಟನೆ ಮುಸ್ಲಿಮರ ವಿರುದ್ಧ
ಈ ಬಡವರ ಯಾರ್ಯಾರಿದ್ದಾರೆ, ರಾಷ್ಟ್ರದ್ರೋಹಿ ಮುಸಲ್ಮಾನರ ವಿರುದ್ಧ.
ಅಲ್ಲ, ಈಗ ಹೇಳಿದ್ರಲ್ಲ ಸರ್,
ಅಲ್ಲ, ನೀವು ಬಹಳ ಸ್ಪಷ್ಟ ಹೇಳಿದ್ರಿ, ನಾಗಮಂಗಲ ಕೇಸ್ ಅಂತ ಹೇಳ್ತಾ ಇದ್ರಿ.
ಹೌದು,
ಹಾಗಿದ್ದಾಗ ಅಲ್ಪಸಂಖ್ಯಾತರ ವಿರುದ್ಧ ನಮ್ಮ ಸಂಘಟನೆ ಸ್ಪಷ್ಟವಾಗಿ ಹೇಳ್ತಾ ಇದ್ರಿ.
ಅಲ್ಲ, ರಾಷ್ಟ್ರದ್ರೋಹಿಗಳ ವಿರುದ್ಧ. ಯಾರ ರಾಷ್ಟ್ರ ಆಯ್ತಪ್ಪ, ನೀವು ಹೇಳಿ ನೋಡಿ, ನೀವೊಂದು ಪ್ರಶ್ನೆ,
ಅಲ್ಲ, ನೀವು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರಿ. ಅಲ್ಲ, ನೀವು ಹೌದಾ? ಅಲ್ಪಸಂಖ್ಯಾತರ ವಿರುದ್ಧ ಸಂಘಟನೆ ಹೌದಾ?
ನೀವು ಪೂರಾ ಭಾಷಣ ಮಾಡಿ ಆಮೇಲೆ ನಾ ಮಾತಾಡ್ತೀನಿ.
ಅಲ್ಲ, ನಾವು ನೀವು ಹೇಳ್ತೀರ, ಹೇಳ್ತಾ ಇರೋದು ಅಷ್ಟೇ, ಹೌದಲ್ಲ ಅಷ್ಟೇ.
ಕೇಳಪ್ಪ, ಆಯ್ತಲ್ಲ, ಕೇಳಿದಿರಲ್ಲ, ನಾವು ಅಲ್ಪಸಂಖ್ಯಾತರ ವಿರುದ್ಧ ಅಲ್ಲ.
ಮತ್ತೆ ನಾಗಮಂಗಲ ಕೇಸ್ ಇಶ್ಯೂ ಮಾಡ್ತೀರಿ.
ನಾನು ಏನು ಹೇಳಿ, ರಾಷ್ಟ್ರದ್ರೋಹಿಗಳು ಯಾರು ಬಾಂಬ್ ಎಸ್ತರೋ ನೋಡಿ, ಪೆಟ್ರೋಲ್ ಬಾಂಬ್ ಹಾಕಿದ್ ನಿಮ್ಮ ಟಿವಿಗಳೆಲ್ಲ ನಾನು ನೋಡಿದೆ.
ನಾಗಮಂಗಲ ತಿಂಡಾಡಿ ಹೇಳಿದ್ರಿ.
ನಾನು ಮಾತಾಡೋಕ್ಕೆ ನೀವು ಬಿಡಲ್ಲ, ನಾನೇನು ಹೇಳಿ? ನಾನು ಹೇಳಿ ಅಂತ ನೀವು ಅಂತೀರಿ, ಅವ್ರು ಬಿಡಲ್ಲ, ನಾನೇನು ಮಾಡಲಿ?
ಆಯ್ತು ಸರ್, ಹೇಳಿ ಹೇಳಿ ಹೇಳಿ.
ನಾನೇನು ಹೇಳ್ತೀನಿ, ಯಾರು ಪೆಟ್ರೋಲ್ ಬಾಂಬನ್ನು ಹೆಸರಲ್ಲ, ತಲ್ವಾರ್ಗಳು ಹಿಡ್ಕೊಂಬಂದ್ರಲ್ಲ, ಕಲ್ಲು ಹೊಡೆದ್ರಲ್ಲ, ಆ ರಾಷ್ಟ್ರದ್ರೋಹಿ ಮುಸಲ್ಮಾನರ ವಿರುದ್ಧ ನಾವು. ಎಲ್ಲ ಅನೇಕ ರಾಷ್ಟ್ರಭಕ್ತ ಮುಸಲ್ಮಾನರಿದ್ದಾರೆ, ಅವ್ರ ವಿರುದ್ಧ ಅಲ್ಲ. ಅನ್ಯಾಯಕ್ಕೊಳಗಾಗಿದಾರಲ್ಲ, ಅವ್ರು ನ್ಯಾಯ ಕೊಡ್ಸೋದಕ್ಕೆ ನಾನು ಹೋರಾಟ
ಬಿಜೆಪಿ ಮತ್ತೊಂದು ವಿಂಗ್ ಏನ್ ಸರ್ ಇದು?
ಅಲ್ಲ.
ಸರ್, ಈಗ ಅಮಿತ್ ಶಾ ಅವರು ಈ RCB ಚಟುವಟಿಕೆಗಳನ್ನು ಸ್ಥಗಿತಗೊಳಿಸುವಂತ ತಮ್ಮ ಸೂಚನೆ ನೀಡಿದ್ರು.
ಯಾರು ಹೇಳಿದ್ರು?
ತಾವೇ ಹೇಳಿದ್ರು, ತಾವೇ ಹೇಳಿದ್ರು ಕೇಳಿದ್ರು.
ಯಾವಾಗ? RCB ಅಲ್ಲ.
ರಾಯಣ್ಣ ಬ್ರಿಗೇಡ್ ಸರ್, ಅದ ಈಗ ಅದ ಹೆಸರು ಬದಲಾಗಿದೆ ಅಷ್ಟ, ಚೆನ್ನಮ್ಮ ಸೇರ್ಕೊಂಡಿದೆ ಅದ.
ಹಾ ನೋಡಿ, ಅದಕ್ಕೆ ನಾನು ಹೇಳ್ತಾ ಇರೋದು. ಹಿಂದೆ ಒಳ್ಳೆ ಪ್ರಶ್ನೆ ಕೇಳಿದಿರಿ. ಹಿಂದೆ ರಾಯಣ್ಣ ಬ್ರಿಗೇಡ್ ನಾವು ಮಾಡಿದ್ವಿ, ಇದೇ ವಿರೂಪಾಕ್ಷಪ್ಪನವ್ರ ಅಧ್ಯಕ್ಷರು, ಮುಕುಡಪ್ಪನವರಲ್ಲಿದ್ದಾರೆ, ನಾವೆಲ್ಲರೂ ಸೇರಿ ಮಾಡಿದ್ದು ಹೌದು.
ಕೂಡಲ ಸಂಗಮದಲ್ಲಿ ನಿರೀಕ್ಷೆಗೆ ಮೀರಿ ಜನ ಬೆಂಬಲ ಸಿಕ್ತು. ಮಾನ್ಯ yadiyurappa ನವರಿಗೆ ತಡ್ಕೊಳಕ್ಕಾಗಲಿಲ್ಲ. ದೆಹಲಿಗೆ ಹೋಗಿ ಅಮಿತ್ ಶಾ ಕಂಪ್ಲೇಂಟ್ ಕೊಟ್ಟರು, ಇದು ಬೇಡ ಅಂತ. ದೆಹಲಿನಲ್ಲಿ ಒಂದು ಮೀಟಿಂಗ್ ಕರೆದ್ರು, ಇಡೀ ದೇಶದ ಎಲ್ಲ ಪ್ರಮುಖರು, ನಮ್ಮ ಸಂಘಟನೆ ಪ್ರಮುಖರೆಲ್ಲರೂ ಇದ್ದರು. ಸಾಕಷ್ಟು ಚರ್ಚೆ ಆಯಿತು. ನಾನು ಯಾಕೆ ಬೇಡ ಅಂತ ಹೇಳ್ತೀರಿ, ಯಾಕೆ ಬೇಡ ಅಂತೀರಿ ಕೇಳಿದೆ ನಾನು. ಅಮಿತ್ ಶಾ yadiyurappa ನವ್ರು ಕೇಳಿದ್ರು, ಯಾಕೆ ಬೇಡ ಅಂತೀರಿ ಹೇಳಿ ಅಂತ. ಉತ್ತರ ಕೊಡಲಿಲ್ಲ, ಬೇಡ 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 ಅಷ್ಟೇ ಹೇಳಿದ್ರು ಅವರು. ಅನೇಕರು ಹೇಳಿದ್ರು, ಈ ಸಂಘಟನೆಗೆ ಯುವಕರುಗಳು ಬರ್ತಾ ಇದ್ದಾರೆ, ಹಿಂದುಳಿದ ಸಮಾಜ, ದಲಿತ ಸಮಾಜ, ಎಲ್ಲ ಬಡವರು ಬರ್ತಾ ಇದ್ದಾರೆ, ಇದಕ್ಕೆ ದಯವಿಟ್ಟು ನಿಲ್ಸೋದು ಬೇಡ. ನಾನು ಬಗೆ ಬಗೆಯ ಬಗೆಯಾಗಿ ಪ್ರಾರ್ಥನೆ ಮಾಡಿದೆ. yadiyurappa ನವ್ರು ಇಲ್ಲ ಬೇಡ ಬೇಡ ಅಂತ ಕೂತ್ಕೊಂಡ್ರು. ಚೋಡ್ದ ಯಾರಂದ್ರು ಅವರು. ನಾನು ಅವತ್ತು ತಪ್ಪು ಮಾಡಿದೆ ಅಂತ ನನಗೆ ಇವತ್ತು ಅನ್ನಿಸ್ತಾ ಇದೆ. ಅದು ಮುಂದುವರೆದಿದ್ದಿದ್ರೆ ಈ ಒಂದು ಬಡವರಿಗೆ ಸರಿಯಾದ ಸಂಘಟನೆ ಆಗ್ತಿತ್ತು. ಆ ತಪ್ಪು ಈಗ ಒಪ್ಕೊಂಡಲ್ಲ ನಾನು. ಈಗ ನಾನು ತುಂಬ ಸ್ಪಷ್ಟವಾಗಿ ಹೇಳ್ತೇನೆ, ಈಗ ಈ ಸಂಘಟನೆ ಮಾಡಬೇಕು ಅಂತ ಸಾಧು ಸಂತರೇ ನಮಗೆ ಕರೆ ಕೊಟ್ಟರಿಂದ ಇದನ್ನು ನಾವು ಮಾಡ್ತೇವೆ.
ಬಿಜೆಪಿ ಕೌಂಟರ್ ಕೊಡಕ್ ಹೊಂಟಿರಿ?
ಸರ್,
ಬಿಜೆಪಿ ಕೌಂಟರ್ ಕೊಡಕ್ ಹೊಂಟಿರಿ ಸರ್?
ಒಬ್ಬರಾರ ಕೇಳ್ರಪ್ಪ,
ಬಿಜೆಪಿಗೆ ಒಂದ್ ನಿಮಿಷ, ಬಿಜೆಪಿಗೆ ಈ ಮೂಲಕ ಸಂತ್ರಸ್ತರೆಲ್ಲ ಸೇರ್ಕೊಂಡು ಕೌಂಟರ್ ಕೊಡಕ್ ಹೊಂಟಿರಿ?
ಇಲ್ಲ ಸಾ
ಅಥವಾ ಇದು ಮಾತ್ರ
ಅಥವಾ ಏನ್ ಬಿಜೆಪಿಗೆ ನಮಗೆ ಸೇರಿಸ್ಕೊಳ್ರಿ ಅಂತ ಥ್ರೆಟ್ ಮಾಡ್ತಾ ಇದ್ರು ಈ ಸಂಘಟನೆ ಮೂಲಕ? ಒಳ್ಳೆ ನಿಮ್ಮ ಇಂಪಾರ್ಟೆನ್ಸ್ ಅಂತ ತೋರ್ಸ್ಕೊಂಡು ಬಿಜೆಪಿ ಸೇರಿಸ್ಕೊಳ್ಬೇಕು ಅನ್ನೋದು ಏನಾದ್ರು?
ಭಾರತೀಯ ಜನತಾ ಪಾರ್ಟಿಯ ಸದಸ್ಯನಾಗಿ BJPಯಲ್ಲಿ ಆಗ್ತಾರಂಥ ಅನ್ಯಾಯಗಳನ್ನು ಕಂಡು ಅಪ್ಪ ಮಕ್ಕಳ ಕೈ ಪಕ್ಷ ಇದೆ, ಇದರಿಂದ ಮುಕ್ತಿ ಆಗಬೇಕು. ಹೊಂದಾಣಿಕೆ ರಾಜಕಾರಣ ನಡೀತಾ ಇದೆ, ಇದರಿಂದ ಮುಕ್ತಿ ಆಗಬೇಕು. ಸ್ವಜನ ಪಕ್ಷಪಾತ, ತಮಗೆ ಬೇಕಾದವರಿಗೆ ಸ್ಥಾನಮಾನಗಳು ಕೊಡ್ತಾರೆ, ಇದರಿಂದ ಮುಕ್ತಿ ಆಗಬೇಕು. ಇದು ರಾಜ್ಯ ಜನಕ್ಕೆ, ದೇಶದ ಜನಕ್ಕೆ, ಪ್ರಮುಖರಿಗೆ ಗೊತ್ತಾಗಬೇಕು ಅಂತ ಒಂದೇ ಕಾರಣಕ್ಕೆ ಚುನಾವಣೆ ನಾನು ನಿಂತಿದ್ದು.
ಶೆಟ್ರಿಗೂ ಹಿಂಗ ಬುದ್ಧಿ ಹೇಳಿದ್ರಿ ಸರ್ ನೀವು.
ಸ್ವಲ್ಪ ತಡಿಯಪ್ಪ, ಪೂರ ಮಾತಾಡೋಕ್ಕವರು ಬಿಡಲ್ಲ. ಭಾಳ ವರ್ಷದಿಂದ ನೀವು ಹಿರಿಯರು, ನಾನು ನೋಡ್ಕೊಂತ ಬಂದಿದ್ದೀನಿ. ನನ್ನ ಹತ್ರ ನೀವು ಪಾಠ ಕೇಳಂಗೆ ಆಗ್ಬಿಡ್ತಲ್ಲ. ದಯವಿಟ್ಟು ಕೇಳಿ. ನಾನು ಚುನಾವಣೆ ಗೆಲ್ಲಬೇಕು ಅಂತ ನಿಂತವನಲ್ಲ, ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣ ಆಗಬೇಕು ಅಂತ ನಿಂತವನು, ಇದು ಚರ್ಚೆ ಆಗಬೇಕು ಅಂತ ನಿಂತವನು. ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಚರ್ಚೆ ಆಗ್ತಾ ಇರೋದಕ್ಕೆ ಪರಿಹಾರ ಇನ್ನೂ ಸಿಕ್ಕಿಲ್ಲ. ಅನೇಕರು ಹೇಳ್ತಾ ಇದ್ರು BJP ಸೇರ್ತೀರಾ ಸೇರ್ತೀರಾ. ನಾನು ಯಾವುದೇ ಕಾರಣಕ್ಕೂ ಇದೇ ಪರಿಸ್ಥಿತಿಯಲ್ಲಿ BJP ಸೇರಲ್ಲ. ಚರ್ಚೆ ಕರೆದು ಯಾಕೆ ಚುನಾವಣೆ ನಿಂತಿದ್ದೇನೆ ಅಂತ ಆ ಸಂದರ್ಭದಲ್ಲಿ ಅವತ್ತು ಪ್ರಸ್ತಾಪ ಮಾಡಿ ಸಮಾಧಾನ ಆದರೆ ನಮ್ಮೆಲ್ಲ ಪ್ರಮುಖರ ಜೊತೆ ಕೂತು ಚರ್ಚೆ ಮಾಡಿ ಆಮೇಲೆ ತೀರ್ಮಾನ ತಗೊಳ್ಳೋಣ ಇದ್ದೇನೆ.
ಅಲ್ಲ, ಒಂದು ಹಿಂದ ಸಂಘಟನೆ
ಕರೆಕ್ಟ್.
ಯಾವಾಗ ಸರ್?
ಒಬ್ರು ಒಬ್ರು ಸುನೀಲ್
ಬಗ್ಗೆನೂ ಹಿಂದ ಸಂಘಟನೆ ಬಗ್ಗೆನೂ ಕಳೆದ ಬಾರಿ ಚರ್ಚೆ ಆಗಿತ್ತು. ಅದು ಹಿಂದೆ ಹೋಗಿ ಈಗ RCB ಬಂದ್ರೆ
ಗೊತ್ತಿಲ್ಲ ರೀ, ಅದಕ್ಕೆ ಯಾಕೆ ನಿಲ್ಲಿಸಿದೆ ಅಂತ ಹೇಳಿಬಿಟ್ಟೆ ನಾನು.
ಅಲ್ಲ, ಹಿಂದಲ್ಲ, ಹಿಂದ.
ಹಿಂದನೋ ಅಹಿಂದನೋ ಮುಂದನೋ ಪ್ರಶ್ನೆ ಅಲ್ಲ. ಅವಾಗ ಬ್ರಿಗೇಡ್ ನಾವು ಕಟ್ಟಿದ್ವಿ, ಯಾವ ಕಾರಣಕ್ಕೆ ಅವ್ರು ಬೇಡ ಅಂದ್ರು ಗೊತ್ತಿಲ್ಲ. ಆ ಮಾತಿಗೆ ಹಿರಿಯರು
ಸರ್, ಈಗ ಸರ್ ಅದೇ ಪ್ರಶ್ನೆಗೆ ಒಂದು ಎರಡು ಕ್ವಶನ್ ಸರ್. ಈಗ ನಿಮಗೆ ಯಾವಾಗ ರಾಜಕೀಯವಾಗಿ ಹಿನ್ನಡೆ ಆಗುತ್ತೋ ಅಥವಾ ನಿಮಗೆ ಯಾವಾಗ ತೊಂದರೆ ಆಗುತ್ತೋ ಆವಾಗ ಮಾತ್ರ ಈ ಸಂಘಟನೆಗಳು ನೆನಪಿಗೆ ಬರ್ತಾವ ಅಂತ.
ನಾನು ಯಾವತ್ತೂ ಹಿನ್ನಡೆ ಆಗೇ ಇಲ್ಲ ನನ್ನ ಜೀವನದಲ್ಲಿ. ಒಬ್ಬ ಕೂಲಿ ಕೆಲಸ ಮಾಡ್ತಾರಂತ ಅಡುಗೆ ಆರ್ಸ ಹೆಣ್ಮಗಳು ಮಗ ನಾನು. MLA ಆದೆ, ಅನೇಕ ಇಲಾಖೆಯ ಮಂತ್ರಿ ಆದೆ, ಉಪಮುಖ್ಯಮಂತ್ರಿ ಆದೆ. ಇದಕ್ಕಿಂತ ಈ ಪಕ್ಷಕ್ಕೆ ಇನ್ನೇನನ್ನು ಕೊಡಬೇಕು? ಈ ಪಕ್ಷ ಇವತ್ತು ಅನ್ಯಾಯ ಆಗ್ತಾರಂಥ ಸಂದರ್ಭದಲ್ಲಿ ಯಾರು ಮುಂದೆ ಬಂದು ಈ ಪಕ್ಷದ ಪರವಾಗಿ ಶುದ್ಧೀಕರಣ ಆಗಬೇಕು ಅನ್ನೋದಕ್ಕೋಸ್ಕರ ನನಗೆ ತೊಂದರೆ ಆದರೂ ಪರವಾಗಿಲ್ಲ ಅಂತ ಚುನಾವಣೆ ನಿಂತು ಸ್ಪರ್ಧೆ ಮಾಡಿದ್ದೀನಿ.
ಸರ್, ಶೆಟ್ಟರ್ ನಿಂತಾಗ ನೀವು ಬುದ್ಧಿ ಹೇಳಿದ್ರಿ ಸರ್.
ಸರ್, ಹಾಗಿದ್ರೆ ಬಿಜೆಪಿ ವಿರುದ್ಧ ಶಕ್ತಿ ಪ್ರದರ್ಶನ ಇದು.
ಅಲ್ಲ, ಈ ಪಕ್ಷ ಶುದ್ಧೀಕರಣ ಆಗಬೇಕು ಅಂತ ಚುನಾವಣೆ ನಿಂತಿದ್ದು, ಈ ಉಳಿದಿದ್ದ ಪಕ್ಷಕ್ಕೆ ಬಿಟ್ಟಿದ್ದು.
ಸರ್, ಈಗ ಸರ್, ಅಮಿತ್ ಶಾ ಅವ್ರು ಬೇಡ ಅಂದಿದ್ದಕ್ಕೆ ನೀವು ಬ್ರಿಗೇಡ್ ಬಂದ್ ಮಾಡಿರಿ. ಈಗ ಇದನ್ನ ಯಾರು ಹೇಳ್ತಾರಂತ ಮತ್ತೆ ಬಂದ್ ಮಾಡ್ತೀರಿ?
ಈಗ ಮತ್ತೆ
ನಾನು ಮತ್ತೆ ಹೇಳ್ತಾ ಇದ್ದೀನಿ, ಸಾಧು ಸಂತರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಆ ಸಾಧು ಸಂತರ ಮಾತನ್ನು ಕೇಳ್ಕೊಂಡು ಹೊರಟಿದ್ದೀವಿ. ಯಾವ ಕಾರಣಕ್ಕೂ ಇದನ್ನು ನಿಲ್ಲಿಸಲ್ಲ.
ಅವ್ರು ಬೇಡ ಅಂದ್ರೆ ಮುಂದೆ.
ನೀವು ಬಿಜೆಪಿ ಸೇರಿ.